ಅದು ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ಪುಣ್ಯಕ್ಷೇತ್ರ. ನಂಬಿದ ಭಕ್ತರನ್ನ ಕೈ ಹಿಡಿದು ನಡೆಸುವ ಶ್ರೀ ಕ್ಷೇತ್ರನಾಥನ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಯಾವುದು ಆ ಕ್ಷೇತ್ರ ಅಂತೀರಾ? ಇಲ್ಲಿದೆ ನೋಡಿ.
ವಿಜೃಂಭಣೆಯಿಂದ ಜರುಗಿದ ಹರಿಹರೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ. ಹರಿಹರೇಶ್ವರನ ರಥ ಎಳೆದು ಪುನೀತರಾದ ಭಕ್ತರು. ದಕ್ಷಿಣ ಕಾಶಿ ಎಂದೇ ಕರೆಯಲ್ಪಡುವ ಹರಿಹರದಲ್ಲಿ ಶ್ರೀ ಕ್ಷೇತ್ರನಾಥ ಹರಿಹರೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಭರತ ಹುಣ್ಣಿಮೆಯಂದು ಭಕ್ತರ ಸಮ್ಮುಖದಲ್ಲಿ ಹರಿಹರೇಶ್ವರನ ಉತ್ಸವ ಮೂರ್ತಿ ಪಲ್ಲಕ್ಕಿಯಲ್ಲಿ ವಿರಾಜಮಾನವಾಗುತ್ತದೆ. ಮಂಗಳವಾದ್ಯ, ಭಕ್ತರ ಜಯ ಘೋಷಗಳೊಂದಿಗೆ ಉತ್ಸವ ಮೂರ್ತಿಯನ್ನು ರಥದವರೆಗೂ ಕರೆದೊಯ್ಯಲಾಗುತ್ತದೆ. ಮೇಷಲಗ್ನದ ಶುಭ ಗಳಿಗೆಯಲ್ಲಿ ಹರಿಹರೇಶ್ವರನ ಉತ್ಸವ ಮೂರ್ತಿಯ ರಥಾರೋಹಣ ನಡೆಯಿತು. ಲಕ್ಷಾಂತರ ಭಕ್ತರು ಹರಹರ ಮಹಾದೇವ, ಗೋವಿಂದ ಗೋವಿಂದ ಎಂಬ ನಾಮ ಸ್ಮರಣೆ ಕೂಗುತ್ತಾ ರಥ ಎಳೆದು ಭಕ್ತಿ ಪರವಶರಾದರು. ಶ್ರೀ ಕ್ಷೇತ್ರನಾಥನ ಬ್ರಹ್ಮ ರಥೋತ್ಸವದಲ್ಲಿ ರಾಜ್ಯ, ಹೊರ ರಾಜ್ಯಗಳಿಂದ ಸಾವಿರಾರು ಜನ ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು.
ರಥೋತ್ಸವ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಇದು ಹರಿಹರ ಇಬ್ಬರು ನೆಲೆಸಿರೋ ಊರು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷವೂ ಇಲ್ಲಿ ಭಾಳ ಗ್ರ್ಯಾಂಡಾಗಿ ಜಾತ್ರೆ ಮಾಡ್ತಾರೆ. ಸುತ್ತಮುತ್ತ ಇರೋ ಊರಿನವರೆಲ್ಲರೂ ಸೇರ್ತಾರೆ, ಹೊಸ ಜೋಡಿಗಳು ವಿಶೇಷವಾಗಿ.
ಸುತ್ತಮುತ್ತಲ ಹಳ್ಳಿಗಳಿಂದ ಎಲ್ಲರೂ ಇಲ್ಲಿ ಬರ್ತಾರೆ, ಭಾಳ ಜನ ಸೇರ್ತಾರೆ ಅಂತ. ತುಂಬ ಚೆನ್ನಾಗಿದೆ, ಒಂದು ವಿಶಿಷ್ಟವಾಗಿದೆ. ಎರಡನೇ ದಕ್ಷಿಣ ಕಾಶಿ ಅಂತ.
ಶ್ರೀ ಕ್ಷೇತ್ರನಾಥನ ಬ್ರಹ್ಮ ರಥೋತ್ಸವ ದೇವಸ್ಥಾನದಿಂದ ರಾಣಿ ಚೆನ್ನಮ್ಮ ವೃತ್ತದವರೆಗೂ ಲೀಲಾ ಜಾಲವಾಗಿ ಚಲಿಸಿ ಪುನಃ ದೇವಸ್ಥಾನಕ್ಕೆ ಆಗಮಿಸಿತು. ಭಕ್ತರು ತಮ್ಮ ಹರಿಕೆ ಈಡೇರಿಸಲು ಬಾಳೆಹಣ್ಣು, ಉತ್ತುತ್ತಿಯನ್ನ ರಥದ ಕಳಸಕ್ಕೆ ತೂರಿ ಭಕ್ತಿ ಭಾವ ಮೆರೆದರು. ಹರಿಹರೇಶ್ವರ ಸ್ವಾಮಿಯ ರಥೋತ್ಸವದಲ್ಲಿ ಪಾಲ್ಗೊಂಡರೆ ಒಳಿತಾಗುತ್ತೆ ಅನ್ನೋದು ಭಕ್ತರ ನಂಬಿಕೆ.
ಸರ್, ಈ ಹರಿಹರ ಅಂತಕ್ಕಂಥದ್ದು ಗುಹಾರಣ್ಯ ಕ್ಷೇತ್ರ ಅಂಥೇಳಿ ಪುರಾಣ ಕಾಲದಲ್ಲಿ ಪ್ರಸಿದ್ಧಿಯಾಗಿತ್ತು. ಇಲ್ಲಿ ಗುಹಾಸುರನೆಂಬ ರಾಕ್ಷಸನ್ನ ಹರಿ ಮತ್ತು ಹರರು ಇಬ್ಬರು ಒಂದಾಗಿ ವಧೆ ಮಾಡಿದರು ಅಂತಕ್ಕಂಥ ಪ್ರತೀತಿ ಇದೆ.
ಈ ಹರಿಹರೇಶ್ವರನ ಪಾದ ಹೊಳೆಯಲ್ಲಿರ್ತಕ್ಕಂಥ ಒಂದು ಮಂಟಪ ಐತಲ್ಲ, ಆ ಮಂಟಪದಲ್ಲಿ ಪಾದ ಇದಾವೆ. ಅದನ್ನು ದರ್ಶನ ಮಾಡಬೇಕು ಅಂತಂದರೆ ಹೊಳೆ ಇಳಿದಾಗ ಆ ಮಂಟಪದಲ್ಲಿ ಹೋಗಿ ನೋಡಿದರೆ ಪಾದ ಕಾಣ್ತೈತಿ.
ಇದು ವಿಶ್ವದಲ್ಲೇ ಏಕಶಿಲಾ ಮೂರ್ತಿ ಇರೋಂಥ ಪ್ರಸಿದ್ಧ ಸ್ಥಳ ಇದು. ಇಲ್ಲಿ ಕ ದಕ್ಷಿಣ ಕಾಶಿ ಅಂತ ಕೂಡ ಇದನ್ನು ಕರೀತಾರೆ. ಇಲ್ಲಿಗೆ ಬಂದರೆ ಕಾಶಿಗೆ ಹೋದಷ್ಟು ಪುಣ್ಯ ಕೂಡ ಸಿಗುತ್ತೆ ಅಂತ ತುಂಬ ಹಳ್ಳಿಗಳಿಂದ, ಸುತ್ತಮುತ್ತ ಎಲ್ಲ ಹಳ್ಳಿಗಳಿಂದ ಜನಗಳು ಇಲ್ಲಿ ಬರ್ತಾರೆ.
ಒಟ್ಟಾರೆ ಹರಿಹರನ ನೆಲಬೀಡು ಹರಿಹರದಲ್ಲಿ ಹರಿಹರೇಶ್ವರನ ಬ್ರಹ್ಮ ರಥೋತ್ಸವ ಅದ್ದೂರಿಯಿಂದ ನೆರವೇರಿತು. ಸಾವಿರಾರು ಭಕ್ತರು ಸ್ವಾಮಿಯ ದರ್ಶನ ಪಡೆದು ಕೃಪೆಗೆ ಪಾತ್ರರಾದರು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Praveen Bada, one Kannada news, Davangere.